ನಮ್ಮ ತಾಯಿಗೆ ಅನಿಸ್ತು ನನ್ನ ಮಕ್ಕಳು ಬೆಳೀಲಿ, ನನ್ನ ಮಕ್ಕಳು ಬೆಳೀಲಿ. ಎಲ್ಲ ತಾಯಿಯಂದ್ರೆ ಇವತ್ತು ನಾವು ಇದೀವಿ ನೋಡ್ರಿ, ನಮ್ಮ ಮಕ್ಕಳಿಗೆ ಎಷ್ಟು ಪ್ರೋತ್ಸಾಹ ಕೊಡ್ತೀವಿ ನಮ್ಮ ಮಕ್ಕಳಿಗೆ ಹೇಳ್ರಿ ನೀವು. ಅವು ಎಲ್ಲಾದರೂ ಫಸ್ಟ್ ಬಂದು ಸೆಕೆಂಡ್ ಬಂದು ಎಷ್ಟೊಂದು ಖುಷಿಲಿಂದ ಹೇಳ್ಕೊತೀವಿ. ಮೊದಲ ಜೀವ ಯಾರು ಅಂದ್ರೆ ನಮ್ಮ ತಾಯಿ. ಎರಡನೇ ಜೀವ ಇದೆ ನೋಡ್ರಿ, ಅದು ನಮ್ಮ ತಂದೆ. ಇವರಿಬ್ಬರನ್ನ ಬಿಟ್ಟರೆ ಇಡೀ ಜಗತ್ತಲ್ಲಿ ನಾವು ಮುಂದೆ ಹೋಗಬೇಕು ಅಂತ ಬಯಸೋರು ಒಂದೇ ಒಂದು ಜೀವ ಇದೆ, ಅದು ಯಾರು ಅಂದ್ರೆ ಗುರು. ಗುರು ಒಂದೇ. ಉಳಿದವ್ರು ನೀವು ನೋಡ್ರಿ, ತ್ರೀ ಇಡಿಯಟ್ಸ್ ನೀವು ಸಿನಿಮಾ ನೋಡಿರಲ್ಲ, ಹಾಂ, ಅಮೀರ್ ಖಾನ್ ಒಂದು ರಿಸಲ್ಟ್ ಬಂದಿರುತ್ತೆ, ಫಸ್ಟ್ ರ್ಯಾಂಕ್ ಬಂದಿರ್ತಾನ, ಅಲ್ಲಿ ಒಂದು ವರ್ಡ್ ಬರುತ್ತೆ ನೋಡ್ರಿ, ಮಾಧವನ್ ಅನ್ನೋದು ಹೇಳ್ತಾನ, ಏನು ಅಂದ್ರೆ ಅಗರ್ ಫ್ರೆಂಡ್ ಫೇಲ್ ಹೋ ಗಯಾ ತೋ ಬಹುತ್ ತಕ್ಲೀಫ್ ಹೋಗಿ, ಅಗರ್ ಫ್ರೆಂಡ್ ಫೇಲ್ ಹೋ ಗಯಾ ತೋ ಬಹುತ್ ತಕ್ಲೀಫ್ ಹೋಗಿ, ಅಗರ್ ಫ್ರೆಂಡ್ ರ್ಯಾಂಕ್ ಆಯಾ ತೋ ಭೀ ಬಹುತ್ ತಕ್ಲೀಫ್ ಹೋಗಿ ಅಂತ. ರ್ಯಾಂಕ್ ಬಂದರೂ ಫ್ರೆಂಡ್ ಸರ್ಕಲ್ದಲ್ಲಿ ಟೆನ್ಷನ್ ಆಗುತ್ತೆ. ನೀವು ಭಾಳ ಹೋಗ್ಬೇಡ್ರಿ ಅಣ್ಣ ತಮ್ಮರ್ದಾಗ, 2 ಮಂಜಿಲ್ ಬಿಲ್ಡಿಂಗ್ ಕಟ್ರಿ ನೀವು, ನಿಮ್ದು ಅಣ್ಣ ನಿಮ್ಮ ತಮ್ಮ ಬಂದ್ರಂದ್ರೆ ಪರೇಶಾನ್ ಆಗಿರ್ತಾರ, ಅವ್ರ ಹೆಂಡ್ತಿಗೆ ಟೆನ್ಷನ್ ಆಗ್ಲಕ್ಕೆ ಶುರು ಮಾಡ್ತದ ಒಳಗಿಂದ ಒಳಗೆ, ಅವ್ರಿಬ್ಬರು ಕಚಲಾಡ್ಲಕ್ಕೆ ಶುರು ಮಾಡ್ತಾವೆ ಬಂದಲ್ಲಿ. ಅಣ್ಣ ತಮ್ಮರು ನಮ್ಮ ಬೆನ್ನಿಗೆ ಬಿದ್ದಿಂದ ಅಣ್ಣ ತಮ್ಮರು. ನಮ್ಮ ಅಕ್ಕ ತಂಗಿಯರು 2 ತೊಲಿ ಬಂಗಾರ ಹೆಚ್ಚಿಗೆ ತೊಗೊಂಡು ತಂಗಿಗೆ ಫೋನ್ ಮಾಡ್ರಿ, ಆಕಿನ ಭಯಂಕರ ಹೇಳ್ತದಕ್ಕಿ. ಜಗತ್ತು ಭಾಳ ಸ್ವಾರ್ಥಿ ಇದೆ, ಇದು ಕಲಿಯುಗ ಇದೆ. ಹಾಗಾಗಿ ನೀವು ಕೈ ಹಿಡಿಬೇಕಂದ್ರೆ ಈ 3 ಜೀವಗಳದ್ದು ಮಾತ್ರ ಹಿಡೀರಿ, ಅವ್ರು ನಿಮ್ಗೆ ತೊಗೊಂಡು ಹೋಗ್ತಾರೆ. ಬಟ್ ಯಾರ್ದು ಕೆಲವ್ರದ್ದು ಏನು ಈಗ ನನ್ನಂಥ ಅದೃಷ್ಟ ಅಂದರೆ ಬಾಲ್ಯದಲ್ಲೇ ಹೋಗ್ಯಾರ. ಈಗ ನಮ್ಗಿರೋದು ಆಪ್ಷನ್ ಒಂದೇ, ಗುರು ಬಿಟ್ಟರೆ ಬೇರೆಯವ್ರು ಯಾರೂ ಇಲ್ಲ. ಮತ್ತು ಇವತ್ತು ನಾನು ನಿಮ್ಮ ಮುಂದೆ ನಾನು ಕುಂತೀನಿ ಅಂದ್ರೆ ನನಗೆ ಎಂಥ ಗುರುಗಳ ಮಾರ್ಗದರ್ಶನ ಸಿಕ್ತು, ಸಪೋರ್ಟಿವ್ ಸಿಸ್ಟಮ್ ಸಿಕ್ತು. ಇವತ್ತಿಗೂ ನನಗೆಲ್ಲ ಕೋಚ್ಗಳಿದ್ದಾರೆ, ಇವತ್ತಿಗೂ 3 ಜನ ಕೋಚ್ ನನಗಿದ್ದಾರೆ. ನಮ್ಮದೆಲ್ಲ ಫೀಲ್ಡ್ ಭಾಳ ದೊಡ್ಡ, ನಮ್ಮ ನ್ಯಾಷನಲ್ ಲೆವೆಲ್ ಬೇರೆ ಬೇರೆ ಎಲ್ಲ ವರ್ಕ್ಗಳು ನಡೀತಾವೆ. 3 ಜನ ಇದ್ದಾರೆ ಇವತ್ತಿಗೂ ನಾನು. ಮತ್ತು ಎಲ್ಲ ಕೋಚ್ಗಳಿಗೆ ಫೀಸ್ ಪೇ ಮಾಡ್ತೀವಿ ನಾವು. ಗುರುದಕ್ಷಿಣೆ ಅಂತೂ ಕೊಡಲೇಬೇಕು, ಕೊಡಲಿಲ್ಲ ಅಂದ್ರೆ ಆಗೋದಿಲ್ಲ. ಓಕೆನಾ? ಸೊ ಈ 3 ಜೀವಗಳನ್ನು ಬಿಟ್ಟರೆ ನಾಲ್ಕನೇದವ್ರು ಯಾರು ಮಾಡೋದಿಲ್ಲ. ಭಾಳ ಸಲ ಅನಿಸ್ತದ ಫ್ರೆಂಡ್ಸ್ ಸರ್ಕಲ್ದವ್ರು ಮಾಡ್ತಾರ ಅಂದ್ರೆ ಸುಳ್ಳದ ಅದು. ಇರ್ಬೋದು ಯಾರೋ 1 ಕೋಟಿಗೆ ಒಬ್ಬ ಮನುಷ್ಯ. ನೀವು ಬೇಕಾದ್ರೆ ಪರೀಕ್ಷೆ ಮಾಡ್ತಾ ಅಂದ್ರೆ ಮಾಡ್ರಿ. ನಿಮ್ದು ಬೆಸ್ಟ್ ಫ್ರೆಂಡ್ ಯಾರು ಅವ್ರಿಗೆ ಫೋನ್ ಮಾಡಿ ಹೇಳ್ರಿ, ಒಂದು 10 ಲಕ್ಷ ರೂಪಾಯಿ ಅಚ್ಚನಕ್ಕೆ ಲಾಸ್ ಆಗ್ಯದ, ಒಂದು 4 ಲಕ್ಷ ಕೊಡು ನನಗೆ. ಅವನ 1 ಕೋಟಿ ಇದ್ರೂ ನಿಮ್ಗೆ 4 ಲಕ್ಷ ಕೊಡಲ್ಲ. ಯಾಕಂದ್ರೆ ನೀವು 10 ಲಕ್ಷ ಕಳ್ಕೊಂಡಿರಂದ್ರೆ ನಿನ್ನ 4 ಲಕ್ಷ ತೆಗೆಯೋದು ಸಾಧ್ಯ ಇಲ್ಲ ಅಂತ ಗೊತ್ತಿರ್ತದೆ. ಅವ್ನು ಹೇಳ್ತಾನೆ ಮೊನ್ನೆ ಯಾರಿಗೋ ಕೊಟ್ಟೀನಿ ಅಂತ. ಅರೆ ನಿನ್ನೆ ಕೇಳ್ಬೇಕು, ಭಾಳ ಸಲ ಹೆಲ್ಪ್ ಮಾಡೋರು ಕೇಳ್ರಿ, ನಿನ್ನೆ ಕೇಳೋದಿತ್ರಿ, ನಿನ್ನೇನು ಕನಸು ಬಿದ್ದಿರುತ್ತಾ ಕೇಳಿದ್ರಲ್ಲ. ಇವತ್ತು ಮುಂಜಾನೆ ಕೇಳಿದ್ರು ಕೊಡ್ತಿದ್ರಿ ನಿಮಗೆ, ನಾ ಮುಂಜಾನೆ. ಇವೆಲ್ಲ ಡ್ರಾಮಾ ಪಾರ್ಟಿಗಳಿವು, ಇವ್ರು ಯಾರಿಗೂ ಹೆಲ್ಪ್ ಮಾಡೋಂಗಿಲ್ಲ, ಮಾಡೋದಿಲ್ಲ. ಮಾಡೋದಂದ್ರೆ ಈ 3 ಜೀವಗಳು ಮಾತ್ರ ಮಾಡ್ತಾವೆ. ಇಲ್ಲಿ ನೋಡ್ರಿ, ನಮ್ದು ಶಾಂತಪ್ಪ ಅಪ್ಪಾಜಿಯವರಿದ್ದಾರೆ. 5 ವರ್ಷದ ಹಿಂದೆ ಸುಮ್ಮನೆ ಯೂಟ್ಯೂಬ್ನಾಗ ಸಿಕ್ಕ್ಯಾರ, ಇವತ್ತಿಗೆ ನನ್ನ ಜೊತೆಗಿದೆ. ಇವತ್ತಿಗೂ ಆ ಎನರ್ಜಿ ಇನ್ನೂ ಸಮೇತ ಇದೆ, ಅವ್ರ ಆಶೀರ್ವಾದ ಭಾಳ ದೊಡ್ಡದಿದೆ ನನಗಂತಿನ್ನ. ಸೊ ಹಾಗಾಗಿ ನಿಮ್ಗೆ ಹೇಳ್ತೀನಿ, ನೀವು ಬೆಳಿಬೇಕು ಅಂದ್ರೆ ಇವತ್ತು ಪ್ರೆಸೆಂಟ್ ನಿಮ್ಗೆ ಈಗ ಗೊತ್ತಾಗಿಲ್ಲ ಅಂದ್ರೆ ಒಂದು ವರ್ಷ 6 ತಿಂಗಳಾದ್ಮೇಲೆ ಗೊತ್ತಾಗುತ್ತೆ ಒಬ್ಬ ಕೋಚ್ ಇದ್ದರೆ ಅವ್ರ ಲೈಫ್ ಹೆಂಗಿರುತ್ತೆ ಅಂತ. ಈಗ ಯಾರ್ಯಾರು 2-3 ದಿವಸದಿಂದ ಲಾ ಆಫ್ ಅಟ್ರಾಕ್ಷನ್ದೊಳಗಿದ್ರಿ, ಮೈಂಡ್ ಹೆಂಗೆ ಚೇಂಜ್ ಆಗ್ಯದ ಹೇಳ್ರಿ.
ಇಡೀ ದಿನ ವೈಬ್ರೇಷನ್, ಇಡೀ ದಿನ ಕೆಲಸ ಮಾಡ್ತಾ ಇದೆಯಾ, ಸಂಜೆಗೆ ಏನು ಮಾಡಬೇಕು, ಆ್ಯಕ್ಟಿವಿಟಿ ಇದೆ ತಗೋ. ನಿನ್ನೆ ಒಂದು ಸುಮ್ಮನೆ ಸಿಂಗಲ್ ಒಂದು ಮೆಸೇಜ್ ಇತ್ತು, ಎಲ್ಲರೂ ವೈಟ್ ಪೇಪರ್ ತೊಗೊಂಡು ಎಲ್ಲ ತೊಗೊಂಡು ಫುಲ್ ರೆಡಿಯಾಗಿ ಕುಂತೀರಿ. ಖಾಲಿ ಆದ್ರೆ ಕೂಡ್ತೀರೇನು ಹೇಳ್ರಿ? ಅಥವಾ ಹೋಗ್ಲಿ ಯಾವುದೋ ಒಂದು ಯೂಟ್ಯೂಬ್ನಾಗ ವೀಡಿಯೋ ನೋಡಿ ನೀವೆಲ್ಲ ರೆಡಿ ಮಾಡ್ಕೊಂಡು ಕೂಡ್ತೀರಿ? ನೋ. ಸೊ ಹಾಗಾಗಿ ಹೇಳ್ತೀನಿ, ಇವತ್ತಿನ ಜಗತ್ತಿದೆ ನೋಡ್ರಿ, ಇವತ್ತು ಜಗತ್ತು ಯಾರಿಗೆ ತಲೆ ಬಾಗುತ್ತೆ ಅಂತ ಬರ್ಕೋರಿ, ಒಂದು ಕ್ವಶನ್ ಹಾಕೋರಿ. ನೀವು ಜಗತ್ತಿಗೆ ತಲೆ ಬಾಗಿಸ್ಬೇಕು ಅಂತ ಏನಾದರೂ ಪ್ಲಾನ್ ಹಾಕಿದ್ರ ಯಾರಿಗೆ ಜಗತ್ತು ತಲೆ ಬಾಗುತ್ತೆ ಅಂತ ಕ್ವಶನ್ ಹಾಕೋರಿ. ಒಂದು ಟೈಮ್ ಇತ್ತು, ಏನು ಅಂದ್ರೆ ಶಕ್ತಿಶಾಲಿಗಳಿಗೆ ಜಗತ್ತು ಬಾಗ್ತಿತ್ತು. ಬಾಡಿ ಪವರ್ ಜಾಸ್ತಿ ಇರುತ್ತೆ ನೋಡ್ರಿ, ಅವ್ರಿಗೆ ಜಗತ್ತು ಅನ್ಸುತ್ತಿತ್ತು, ತಲೆ ಬಾಗ್ತಿತ್ತು ಶಕ್ತಿಶಾಲಿಗಳಿಗೆ. ಅದಾದ್ಮೇಲೆ ಯಾರ ಹತ್ರ ಅಧಿಕಾರ ಇತ್ತು ಅವ್ರಿಗೆ ತಲೆ ಬಾಗ್ತಿತ್ತು ಜಗತ್ತು. ಇವು ನೋಡ್ರಿ, ನಾವು ಸಣ್ಣವರಿದ್ದಾಗ, ನಾನು ಮಜಾಕ್ ಮಾಡ್ತಾ ಇಲ್ಲ ಬಟ್ ಸತ್ಯ, ನಮ್ಮ ಊರಿಗೆ ಏನಾದರೂ MLA ಅವ್ರು ಬರ್ಲತ್ತಾರ ಅಂದ್ರೆ ಊರೆಲ್ಲ ಹಂದ್ರ ಆಗ್ತಿದ್ದೇವೆ ನಾವು, ಊರೆಲ್ಲ ಚಳಿ ಹೊಡಿತೇವೆ, MLA ಸಾಬ್ರು ಹೊಂಟ್ರ, MLA ಸಾಬ್ರು. ನಿಮ್ಮ ದೇವರಾಣೆ ಹೇಳ್ತೀನಿ, ನಾವು ಹೋದ ಪ್ರೋಗ್ರಾಮ್ದಾಗ ಅವ್ರು ಬಂದಿರ್ತಾರೆ ಕರೆ, ನಾವೇ ಕೇರ್ ಮಾಡಂಗಿಲ್ಲ. ಏಯ್ ಬಂದಾರಂತೆ ಸರಿ ಸೈಡ್ ಆಗ್ರಿ, ಅವ್ರೇನೋ ಬಂದು ಹೋಗ್ತಾರಂತ ಹೋಗ್ಲ ಕಡೆ ಹಿಂಗಂತೀವಿ. ಅಂದ್ರೆ ಅಧಿಕಾರಕ್ಕೂ ಇವತ್ತ ಜನ ತಲೆ ಬಾಗ್ತಾ ಇಲ್ಲ ಅಂತ ಇದು ಸತ್ಯ ಇದೆ. ಅದಾದ್ಮೇಲೆ ಭಾಳ ಸಲ ನಮ್ಗೆ ಅನಿಸ್ತಿತ್ತು ಏನು ಅಂದ್ರೆ ಹಣ ಇದ್ದವ್ರಿಗೆ ಜಗತ್ತು ತಲೆ ಬಾಗುತ್ತೆ ಅಂತ. ಬಾಗದೇ ಇಲ್ಲ. ಇನ್ನ ಹಣ ಇದ್ದವ್ರದ್ದು ಹಣೆ ಬಾರ್ ಭಾಳ ಹೈರಾಣದ, ಅವ್ರಿಗೆ ಯಾರು ಕೇರೆ ಮಾಡಲ್ಲ, ಉಲ್ಟಾ ಎಲ್ಲರ ಕೈಲಿ ಬೈಸ್ಕೊತಿರ್ತಾರ ಪಾಪ ಅವ್ರು, ಅವರಿಗೂ ಬಾಗೋದಿಲ್ಲ. ಹಾಗಾದ್ರೆ ಯಾರಿಗೆ ಬಾಗುತ್ತೆ ಅಂದ್ರೆ ಜ್ಞಾನಿಗೆ ಜಗತ್ತು ತಲೆ ಬಾಗುತ್ತೆ. ಹಾಗಾಗಿ ನೀವು ಹಣ ಮಾಡಬೇಕು, ನೀವು ಶಕ್ತಿಶಾಲಿ ಆಗಬೇಕು, ನೀವು ಅಧಿಕಾರವನ್ನು ತಗೋಬೇಕು ಅಂದರೆ ಇದು ಎಲ್ಲದಕ್ಕಿಂತ ಮೀರಿ ಮೊದಲು ಜ್ಞಾನಿಯಾಗ್ರಿ ನೀವು. ಶ್ರೀದೇವಿ ಹೂಗಾರ್ ಇದರಿಂದ ಬೆಳೆದಿದ್ದು. ನನ್ನ ಹತ್ರ ಏನೂ ಇಲ್ಲ, ಈಗಲೂ ಅಕೌಂಟಲ್ಲಿ ಏನಿಲ್ಲ, ಎಲ್ಲ ಬಿಲ್ಡಿಂಗ್ ನಡೀತಾ ಇದೆ. ಹಂಗಂತ ಫೈನಾನ್ಸಿಯಲ್ ಭಾಳ ಗಟ್ಟಿ ಅಂತಿಲ್ಲ. ದಿನ ದಿನ ಬರುತ್ತೆ, ದಿನ ದಿನ ಖರ್ಚಾಗುತ್ತೆ, ಅದು ಇಲ್ಲ. ಅಧಿಕಾರ ಇದೆನಾ? ನೋ, ಅದು ಇಲ್ಲ. ಟ್ರೈನರ್ ಇದ್ದೀನಿ, ಕೆಲಸ ನಡೀತಾ ಇದೆ. ಹೋಗ್ಲಿ, ಶಕ್ತಿಶಾಲಿ ದಿನ ಇಲ್ಲ. ನಾನು ನಿಮಗೆ ಎದ್ರಿ ಕುಂತೀನಿ, ನಂದು 5 ಶಸ್ತ್ರಚಿಕಿತ್ಸೆ ಆಗಿದ್ದು, ಅದೆಷ್ಟೋ ವರ್ಷದಲ್ಲಿ ಎಷ್ಟೋ ತಿಂಗಳು ಹಾಸ್ಪಿಟಲ್ನಾಗೆ ಇರ್ತಿದ್ದೆ. ಹಂಗಂತ ನಾನು ಶಕ್ತಿಶಾಲಿನೂ ಇಲ್ಲ, ಆದರೂ ನಾನು ಜ್ಞಾನಿ ಇದ್ದೀನಿ ನೋಡ್ರಿ, ಎಲ್ಲರೂ ನನ್ನ ಮಾತನ್ನು ಕೇಳ್ತಾರೆ. ಯಾರ್ಯಾರಿಗೆ ಅನಿಸ್ತದ ನಾಲೆಜ್ ಭಾಳ ಇಂಪಾರ್ಟೆಂಟ್ ಇದೆ ಅಂತ, ಅವರೆಲ್ಲರೂ ನನಗೊಂದ್ಸಲ ಕೆ ಅಂತೇಳಿ ಮೆಸೇಜ್ ಮಾಡಿರಿ. ನನ್ನ ಮಾತು ಯಾರಿಗೆ ಸತ್ಯ ಅನಿಸಿದೆ ಅವ್ರು ಮಾಡಿರಿ ನೀವು ಕೆ. ನಿಜವಾಗ್ಲೂ ಇದು ಎಲ್ಲದಕ್ಕಿಂತ ದೊಡ್ಡದು ಜ್ಞಾನ ಇದೆ. ಕೆ ಅಂತ ಹಾಕ್ರಿ ಮೇರುನಿ ಸಮಯ. ಎಸ್. ಮತ್ತು ಜ್ಞಾನಕ್ಕೆ ಮಾಡೋ ಖರ್ಚಿದೆ ನೋಡ್ರಿ, ಅದು ಯಾವತ್ತೂ ಹಾಳಾಗೋದಿಲ್ಲ. ಇದು ನೆನ್ಪಿಟ್ಕೊಳ್ಳಿ, ವೇಸ್ಟ್ ಅಂತ ಇಲ್ಲೇ ಇಲ್ಲ. ನಿಮಗೆ ಒಂದು ವರ್ಡ್ ಗೊತ್ತಿರಬೇಕು, ಏನು ಅಂದ್ರೆ ಭೂಮಿಗೆ ಬಿದ್ದ ಬೀಜ ಮತ್ತು ಎದೆಗೆ ಬಿದ್ದ ಅಕ್ಷರ ಯಾವತ್ತೂ ಹಾಳಾಗೋದಿಲ್ಲ, ನಾಶ ಆಗೋದಿಲ್ಲ.
ದೇವನೂರು ಮಹಾದೇವರು ಹೇಳ್ತಾರೆ ನೋಡಿ, ನೀವು ಸಾಹಿತ್ಯ ಕ್ಷೇತ್ರದಲ್ಲಿ ಹೋದರೆ ಗೊತ್ತಾಗುತ್ತೆ, ಯಾವತ್ತೂ ವೇಸ್ಟ್ ಆಗೋದಿಲ್ಲ. ನಮ್ಮದು ಮಂಜುಳಾ ಅಮ್ಮ ಇದ್ದಾರೆ ನೋಡಿ, ರಿಟೈರ್ಡ್ ಆಗ್ಯಾರ, ಟ್ರೈನರ್ ಇದ್ದಾರೆ ಅವ್ರು. ಯಾರು ಹೇಳ್ಯಾರ ರಿಟೈರ್ಡ್ ಆದರೂ ಟ್ರೈನರ್ ಆಗಲ್ಲ ಅಂತ? ನೋ, ಬೆಸ್ಟ್ ಟ್ರೈನರ್ ಆಯ್ತಾರೆ ರಿಟೈರ್ಡ್ ಆದವರು. ಅದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾರೆ, ನಮ್ಗಿಂತನೂ ಅವ್ರು ಜಾಸ್ತಿ ಫೋಕಸ್ ಮಾಡ್ತಾರೆ. ಸೊ ಹಾಗಾಗಿ ಇದು ಒಂದು ಜ್ಞಾನದ ಜಗತ್ತಿನಲ್ಲಿ ನಾವು ಬದುಕ್ತಾ ಇದ್ದೀವಿ. ಇವತ್ತಿನ ಪ್ರೆಸೆಂಟ್ ಲೈಫ್ ಇದೆ ನೋಡ್ರಿ, ಪ್ರೆಸೆಂಟ್ ಯಾರಿಗೆ ನಾವು ಬೆಲೆ ಕೊಡ್ತೀವಿ ಅಂದ್ರೆ ಜ್ಞಾನಿಗಳಿಗೆ ಬೆಲೆ ಕೊಡ್ತೀವಿ. ನನ್ನ ಫೋಕಸ್ ಏನು ಅಂದ್ರೆ ಅಂಥ ಜ್ಞಾನ ಇದೆ ನೋಡ್ರಿ, ಅದನ್ನು ನೀವು ಪಡ್ಕೊಳ್ಬೇಕು ಅನ್ನೋದು ನಮ್ಮ ಫೋಕಸ್ ಇದೆ. ಒಂದು ಸೆಕೆಂಡ್, ಸ್ಕ್ರೀನ್ ಯಾಕೋ ಬರಲುಂಟದ, ಒಂದು ಸೆಕೆಂಡ್ ವೇಟ್ ಮಾಡಿ. ಸ್ಕ್ರೀನ್ ಹಾಂ ಬಂತು ಬಂತು, ಸ್ಟಕ್ ಆಗ್ಯದ ಒಂಚೂರು. ಎಸ್, ಸೊ ಹಾಗಾಗಿ ನೀವು ಸ್ಮಾರ್ಟ್ ವರ್ಕನ್ನು ಕಲಿಬೇಕು, ಮುಂದೆ ಬೆಳಿಬೇಕು. ಎಸ್, ಅದಾದಮೇಲೆ ಸ್ಮಾರ್ಟ್ ವರ್ಕ್ ಅಂದರೆ ಏನು? ಸ್ಮಾರ್ಟ್ ವರ್ಕ್ ಅಂದರೆ ಯಾವ ರೀತಿ ಮಾಡಬೇಕು?